ನಮಸ್ಕಾರ, ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ ಸ್ವಾಗತ. ಇವತ್ತು ನಾನಿದ್ದೀನಿ ಸುಮ್ನಳ್ಳಿ ಸಿಗ್ನಲ್ ಮುಂದ್ಗಡೆ ಬಂದ್ರೆ ಬಸ್ ಡಿಪೋ ಇದೆ, ಸುಮ್ನಳ್ಳಿ ಬಸ್ ಡಿಪೋ. ಸೊ ಅಲ್ಲಿ ಒಂದು ಬಿಸಿ ಇಟ್ಟು ಅಂತ ಒಂದು ಕಾರ್ಟ್ ಇದೆ. ಸೊ ನಾನು ಹಿಂದೆ ನೋಡ್ತಾ ಇರ್ಬೋದು, ತುಂಬಾ ಜನ ಬಂದು ತಿಂತಾ ಇದ್ದಾರೆ. ಏನ್ ವಿಶೇಷ ಅಪ್ಪ ಅಂತಂದ್ರೆ ಇಲ್ಲಿ ಮೂವತ್ತು ರೂಪಾಯಿ ಮೂವತ್ತೈದರ ಒಳಗಡೆ ಊಟ ಸಿಗ್ತಾ ಇದೆ. ಊಟ ಅಂದ್ರೆ ಟಿಫನು, ಅದೇ ದೋಸೆ, ಇಡ್ಲಿ, ಪೂರಿ ಒಂದಷ್ಟು ಐಟಮ್ಸ್ ಇಲ್ಲಿ ಸಿಗತ್ತೆ. ಸೊ ಇನ್ನೇನಪ್ಪ ವಿಶೇಷ ಅಂದ್ರೆ ಇಬ್ರು ಕಪಲ್ಸು ಅವರು I T ಒಂದು ಉದ್ಯೋಗವನ್ನ ಬಿಟ್ಟು, ಅಲ್ಲಿ ಅಷ್ಟು ಚೆನ್ನಾಗಿ ಬರ್ತಕ್ಕಂಥ ಸಂಬಳವನ್ನ ಬಿಟ್ಟು ಇವತ್ತು ಈ ಒಂದು ಉದ್ಯೋಗಕ್ಕೆ ಕೈ ಹಾಕಿದ್ದಾರೆ. ಇವ್ರ ಹಿಂದಿನ ಮಾತೇನು, ಕತೆ ಏನು, ಎಲ್ಲದನ್ನ ಹೇಳ್ತಾ ಹೋಗ್ತೀನಿ. ಯಾಕೆ ಒಂದು ಅಷ್ಟೊಂದು ಒಳ್ಳೆ ಜಾಬ್ನ ಬಿಟ್ಟು ಇಲ್ಲಿ ಯಾಕೆ ಬಂದು ಫುಡ್ ಕಾರ್ಟ್ನ ಓಪನ್ ಮಾಡಿದ್ರು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ. ಇನ್ನು ನೀವು ಇನ್ನೂ ನನ್ನ ಚಾನಲ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫುಲ್ ವಿಡಿಯೋನ ನೋಡಿ. ಏನ್ ಅನ್ಸುತ್ತೆ ಕಮೆಂಟ್.
ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ತೆ, ಹಾಯ್. ಶಿಲ್ಪಾ ಅಂತ.
Sir name?
Shashank ಅಂತ.
ಓಕೆ ಮೇಡಮ್, ನೀವು ಹಸ್ಬೆಂಡ್ ಅಂಡ್ ವೈಫ್ ಅಲ್ವಾ?
ಎಸ್, ಹೌದು.
ಬಿಸಿ ಹಿಟ್ಟು ಅಂತ ಯಾಕೆ ಒಂದು ಕಾರ್ಟಿಗೆ ನೀವು ಹೆಸರಿಟ್ರಿ ಅಂತ?
ಬಿಸಿ ಹಿಟ್ಟು ಅಂದ್ರೆ ಸ್ವಲ್ಪ ಜನಕ್ಕೆ ಕನೆಕ್ಟ್ ಆಗ್ಬೇಕು ಅಂತ. ಸಿ, ಎಲ್ಲ ಫ್ಯಾನ್ಸಿ ಹೆಸರಿಡ್ತಾರೆ ಎಲ್ಲಾರು, ಆ ತಟ್ಟೆ ಇಡ್ಲಿ, ಆ ಮನೆ ಈ ಮನೆ ಅಂತ.
ಹಾ
ಸ್ವಲ್ಪ ಯುನೀಕ್ ಆಗಿ ಇರ್ಲಿ, ಸ್ವಲ್ಪ ಎಲ್ರಿಗೂ ಕನೆಕ್ಟ್ ಆಗ್ಬೇಕು ಅಂತ ನಾವು ಬಿಸಿ ಹಿಟ್ಟು ಅಂದ್ವಿ. ಬಿಸಿ ಹಿಟ್ಟು ಅಂದ್ರೆ ಲೈಕ್ when you May ಹಿಟ್ಟನ್ನ ನೀವು ಯಾವಾಗ ತಟ್ಟೆಲಿ ಹಾಕ್ತಿರೋ that will make something in a unique way. ಬಿಸಿ ಆಗಿ ದೋಸೆ ಅಥವಾ ಇದು ವಡ ಈ ತರ ಎಲ್ಲ ಆಗುತ್ತಲ್ವಾ, ಅದಕ್ಕೆ ಯುನೀಕ್ ಆಗಿರ್ಲಿ ಅಂತ ಬಿಸಿ ಹಿಟ್ಟು ಅಂತ ಹೇಳಿ.
ಓಕೆ ಮೇಡಮ್, ತಮ್ಮದು ಸ್ವಂತ ಊರು ಯಾವುದು?
ನಮ್ದು ಬಂದ್ಬಿಟ್ಟು ಗುಲ್ಬರ್ಗ. ಹೌದು.
ಮೇಡಮ್, ಏನು ಜಾಬ್ ಮಾಡ್ತಾ ಇದ್ದೀರಾ ನೀವು?
ನಾನು ಐ ಟಿಲ್ ಮಾಡೋದು.
ಓಕೆ ಸರ್,
ಇವ್ರು ಬಂದ್ಬಿಟ್ಟು ಕಂಪ್ಲೀಟ್ ಬಿಸ್ನೆಸ್ ಅಲ್ಲೇ ಇರೋದು.
ಬಿಸ್ನೆಸ್ ಅಲ್ಲಿ ಇರೋದು.
ಹೌದು
ಮೇಡಮ್, ಈ ಒಂದು ಈಗ ಜಾಬಲ್ಲಿ ಇದ್ದು ಆ, ಒಂದು ಬಿಸ್ನೆಸ್ ಅಂದಾಗ ತುಂಬಾ ಹೆದರ್ತಾರೆ.
ಹೌದು,
ಒಂದು ಥಿಂಕಿಂಗ್ ಅಲ್ಲಿ ಜಾಬ್ ಬೆಟರ್ ಅಂತ ಅನ್ಸುತ್ತೆ, ಒಂದ್ ಥಿಂಕಿಂಗ್ ಅಲ್ಲಿ ಬಿಸ್ನೆಸ್ ಮಾಡಿದ್ರೆ ಬೆಟರ್, ಲೈಫ್ ಟೈಮ್ ಚೆನ್ನಾಗಿರ್ತೀವಿ ಅಂತ.
ಕರೆಕ್ಟ್. ಹೌದು ಹೌದು.
ಸೊ ಯಾವ್ದು ಬೆಟರ್ ಅಂತ ಅನ್ಸುತ್ತೆ ನಿಮ್ಗೆ ಅನ್ಸುತ್ತೆ ಪರ್ಸನಲಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ?
Personal experience it's depends on person interest. See, ನನಗೆ ಐ ಟಿಲ್ ಇಂಟ್ರೆಸ್ಟು ಮತ್ತೆ ಇವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ನಿಂತಿರೋದು. ಇವ್ರಿಗೆ ಕಂಪ್ಲೀಟ್ ಆಗಿ ಇದ್ರಲ್ಲಿ ಇಂಟ್ರೆಸ್ಟ್.
ಹಾ ಹಾ
ಸೊ ಇವ್ರು ಕಲಿನರಿ ಕೋರ್ಸ್ ಕೂಡ ತಗೊಂಡಿದ್ದಾರೆ ಇದ್ರದ್ದೇ. ಆಮೇಲೆ ಇವ್ರು ಓನ್ ಮಾಡ್ತಿದ್ದಾರೆ ಇದ್ರದ್ದೇ ಸೇಮ್ ಸೆಟಪ್ ಅಲ್ಲೇ.
ಹ್ಮ್
ಸೊ we thought ನಮ್ದು ಗುಲ್ಬರ್ಗದಲ್ಲಿ ಆಲ್ರೆಡಿ ಬ್ರಾಂಚಸ್ ಇದೆ food. We thought to try it in Bangalore once.
ಹಾ ಹಾ
ಜನಕ್ಕೆ ಒಂದ್ ಸ್ವಲ್ಪ ಕನೆಕ್ಟ್ ಆಗೋಣ, ಒಳ್ಳೆ ಫುಡ್ ಕೊಡೋಣ, ಟ್ರೈ ಮಾಡೋಣ ಅಂತ ಇದನ್ನ ಸ್ಟಾರ್ಟ್ ಮಾಡಿರೋದು.
ಓಕೆ ಮೇಡಮ್, ನೀವು ಇವಾಗ ನಿಮ್ಗಿರೋ ನಾಲೆಡ್ಜ್ ಅಲ್ಲಿ ಆಮೇಲೆ ಕಲ್ತಿರೋ ಒಂದು ಇದ್ರಲ್ಲಿ ಆ, ಒಂದು ಮ- ಹೋ- ಒಂದು ಹೋಟೆಲ್ ಓಪನ್ ಮಾಡ್ಬೋದಿತ್ತು, ಯಾಕೆ ಮೊಬೈಲ್ ಕ್ಯಾಂಟೀನ್ ಚೂಸ್ ಮಾಡಿದ್ದು ಅಂತ?
ಸಿ, ಹೋಟೆಲ್ ಅಂದ್ರೆ ಎಲ್ಲಾರ್ಗೂ ಪ್ರಾಬ್ ಎಲ್ಲಾರು ಕನೆಕ್ಟ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್. ಸಿ, ಕೆಲವು ಇಲ್ಲಿ ಎಲ್ಲ ನೋಡಿದ್ರೆ ನೀವು ಜಾಸ್ತಿ ವೇಜಸ್, ಲೈಕ್ ಡೈಲಿ ವೇಜಸ್ ಜನ ಬರ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆಲ್ಲ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ನಾವು ಸ್ವಲ್ಪ ಒಳ್ಳೆ ಫುಡ್ ಕೊಟ್ರೆ they will remember it. ನಮ್ಗೆ ದುಡ್ಡು ಮಾಡೋದ್ಕಿಂತ ಇಂಪಾರ್ಟೆಂಟ್ ಮೊದಲು ಜನಕ್ಕೆ ತಲುಪಬೇಕು ಇದು ಅಂತ.
ಹ್ಮ್ ಹ್ಮ್
ಆಮೇಲೆ we can think of it when we get a good response. ನಾವು ಇದೇ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಇನ್ನೂ ದೊಡ್ಡದಾಗಿ ಮಾಡೋಕ್ಕಾದ್ರೆ we will do it in the further days.
O super ma'am, ಎಂತ ಒಳ್ಳೆ ಮಾತು ಹೇಳಿದ್ರಿ. ಮೇಡಮ್, ಯಾವ ತರದ ಕಸ್ಟಮರ್ ಜಾಸ್ತಿ ಬರ್ತಾರೆ ಇಲ್ಲಿ ಈ ಬಿಸಿ ಹಿಟ್ಟಿಗೆ ಅಂತ?
ಜಾಸ್ತಿ ಕಸ್ಟಮರ್ ಡೈಲಿ ವೇಜಸ್ ಇರೋರೇ ಬರ್ತಾರೆ ಮೇಡಮ್. ಯಾಕಂದ್ರೆ ಇಲ್ಲೆಲ್ಲ ತುಂಬಾ ಫುಡ್ ಡಿಪ್ ಇದು ಡಿಪೋಸ್ ಎಲ್ಲ ಇದೆಯಲ್ಲ, ಬಸ್ ಡಿಪೋಸ್ ಎಲ್ಲ. ಸೊ ಮ್ಯಾಕ್ಸಿಮಮ್ ಅವರೇ ಬರ್ತಾರೆ, ಮ್ಯಾಕ್ಸಿಮಮ್ ಆಟೋ ಡ್ರೈವರ್ಸ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವೊಂದ್ ಜನ ನೋಡ್ಬಿಟ್ಟು ಕ್ಯಾಬ್ ಡ್ರೈವರ್ಸ್ ಬರ್ತಾರೆ, ಆಮೇಲೆ ಫ್ಯಾಮಿಲೀಸ್ ಬರುತ್ತೆ, ಎಲ್ಲ ತರದ್ದು ಬರ್ತಾರೆ.
ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತೀರಾ ನೀವು ಅಂತ?
ನಾವು ಈವ್ನಿಂಗ್ ಸಿಕ್ಸ್ ತರ್ಟಿಯಿಂದ ಲೆವೆನ್ ಥರ್ಟಿ ಟ್ವೆಲ್ವ್ ವರೆಗೂ ಇರ್ತೀವಿ.
ಹ್ಮ್ ಇರ್ತೀರಾ. ಆ, ಯಾಕೆ ಸಂಜೆ ಚೂಸ್ ಮಾಡಿದ್ರಿ? ಬೆಳಗ್ಗೆನೂ ಮಾಡ್ಬೋದಲ್ವಾ?
ಆಕ್ಚುಲಿ ಇದೆ ಪ್ಲಾನು, ಬೆಳಗ್ಗೆನೂ ಮಾಡೋದಿದೆ ನಮ್ಗೆ.
ಹಾ ಹಾ ಹಾ
ನಾವು ಸ್ಟಾರ್ಟ್ ಮಾಡಿ ರೀಸೆಂಟ್ ಡೇಸ್ ಅಲ್ಲೇ ಸ್ಟಾರ್ಟ್ ಮಾಡಿದ್ದಾರಲ್ವಾ, ಸ್ವಲ್ಪ ನೋಡೋಣ ರೆಸ್ಪಾನ್ಸ್, ಪ್ಲೇಸ್ ಎಲ್ಲ ನೋಡ್ಬಿಟ್ಟು ಆಮೇಲೆ ಜನಕ್ಕೆ ಸ್ವಲ್ಪ ಕನೆಕ್ಟ್ ಆದ್ಮೇಲೆ ಸ್ಟಾರ್ಟ್ ಮಾಡೋಣ ಬೆಳಿಗ್ಗೆನೋ ಅಂತ ಪ್ಲಾನ್ ಇದೆ ಮೇಡಮ್ ಸ್ಟಾರ್ಟ್ ಮಾಡೋದು.
ಹ್ಮ್ ಹ್ಮ್ ಓಕೆ, ಏನೇನು ಸಿಗುತ್ತೆ ಮೇಡಮ್ ಆ ಕಾರ್ಟಲ್ಲಿ?
ನಮ್ ಕಡೆ ಇಲ್ಲಿ ಇಡ್ಲಿ ಸಿಗುತ್ತೆ, ತಟ್ಟೆ ಇಡ್ಲಿ ಸಿಗುತ್ತೆ, ಗೀ ಪುಡಿ ಸಿಗುತ್ತೆ, ದೋಸೆ ಸಿಗುತ್ತೆ.
ಹ್ಮ್
ದೋಸೆಯಲ್ಲಿ ಎಲ್ಲ ವೆರೈಟೀಸ್, ಮಸಾಲೆ ದೋಸೆ, ಗೀ ಪುಡಿ ಮಸಾಲೆ ದೋಸೆ, ಆ ಉದ್ದಿನ ದೋಸೆ ಸಿಗುತ್ತೆ, ವಡ ಸಿಗುತ್ತೆ, ಖಾಲಿ ದೋಸೆ ಸಿಗುತ್ತೆ.
ಹ್ಮ್
ಆಮೇಲೆ ಸ್ವೀಟ್ ಅಲ್ಲಿ ಬ್ರೆಡ್ ಹಲ್ವಾ ಸಿಗುತ್ತೆ.
ಹೌದು ಹೌದು ಹೌದು.
ಆಮೇಲೆ ರೈಸ್ ಅಲ್ಲಿ two types of rice daily ಇರುತ್ತೆ.
ಹ್ಮ್ ಹ್ಮ್
ಒಂದು ಆ, ಚಿತ್ರಾನ್ನ ಇರುತ್ತೆ, ಆಮೇಲೆ ಒಂದು ಸ್ಪೆಷಲ್ ರೈಸ್ ಇರುತ್ತೆ.
ಮೇಡಮ್, ಇದೇನು ಮೇಡಮ್ ಹೊಸದಾಗಿ ಬ್ರೆಡ್ ಹಲ್ವಾ ಅಂತ ಏನು ಮೇಡಮ್, ಹೇಗೆ ತಯಾರಾಗುತ್ತೆ ಅದು ಅಂತ?
ಬ್ರೆಡ್ ಹಲ್ವಾ ಅಂದ್ರೆ ಸೊ ಇವ್ರಿಗೆ ಜಾಸ್ತಿ ಗೊತ್ತು, I can try it. So ಒಂಥರ ಲೈಕ್ ಬ್ರೆಡ್ ಅಲ್ಲಿ they mix it with ಇದು ಮಿಲ್ಕ್ ಅಲ್ಲಿ ಬ್ರೆಡ್ ನ ಫ್ರೈ ಮಾಡಿಬಿಟ್ಟು, ಡೀಪ್ ಫ್ರೈ ಮಾಡಿಬಿಟ್ಟು, ಅದನ್ನ ಮಿಲ್ಕ್ ಮತ್ತೆ ಶುಗರ್ ಕಣ್ ಇದು ಮಿಕ್ಸ್ ಇರುತ್ತಲ್ವಾ, ಅದ್ರಲ್ಲಿ ಹಾಕಿ then we make it is a bread halwa, kind of halwa type ಆಗುತ್ತೆ, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ. ಜನ ತಗೊಳ್ತಾರ ಇಲ್ಲಿ, ತಿಂತಾರ? ಎಷ್ಟು ಹೋಗುತ್ತೆ ಅಂದಾಜು ಅಂತ?
ಹಾ, ತಿಂತಾರೆ ಮೇಡಮ್. ನಾವು ಈಗ ಟೂ ಡೇಸೇ ಆಯ್ತಲ್ವಾ, ಯೂಸ್ ತಿಂತಾರೆ ಜನ.
ಹ್ಮ್ ತಗೊಳ್ತಾರೆ.
Because Bengaluru ಜನಕ್ಕೆ ಇದು ಸ್ವಲ್ಪ ಹೊಸದು ಬ್ರೆಡ್ ಹಲ್ವಾ.
ಹಾ ಹಾ ಹೌದು ಹೌದು.
They try it once in a while, try ಮಾಡ್ತಾರೆ.
hmm ಓಕೆ, ಈಗ ಜಾಬಲ್ಲಿ ಇದ್ದು ಈ ಕಡೆನೂ ಗಮನ ಕೊಡ್ಬೇಕು, ಈಗ ಸರ್ ಬಿಸ್ನೆಸ್ ಅಲ್ಲಿ ಇದ್ದಾರೆ, ಆ ಕಡೆನೂ ನೋಡ್ಬೇಕು, ಈ ಒಂದು ಬಿಸ್ನೆಸ್ ಅಲ್ಲೂ ಇರ್ಬೇಕು, ಹೇಗೆ ಮ್ಯಾನೇಜ್ ಮಾಡ್ತೀರಾ ನಿಮ್ಮ ಡೇ ಲೈಫ್ ಅಂತ?
ಹೌದು. ಹ್ಮ್ ಹ್ಮ್ ಮ್ಯಾನೇಜ್ ಅಂದ್ರೆ I don't feel is a hectic thing for me. ಯಾಕಂದ್ರೆ ಗುಡ್ ಥಿಂಗ್, ನಾವು ಇಬ್ರು ಜೊತೆಗಿದ್ದು, ಈಗ ನಾನು ಐ ಟಿಲಿ ಜಾಬ್ ಮಾಡ್ತೀನಿ ಅಂದ್ರೆ he will support me I ಟಿಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಯಾಕೆ ಸಪೋರ್ಟ್ ಮಾಡಬಾರ್ದು? Same thing, it is not like ನಾನು ಏನೋ ಎಕ್ಸ್ಟ್ರಾ ಮಾಡ್ತಿದ್ದೀನಿ ಅಂತ ನನ್ಗೇನ್ ಅನ್ಸಲ್ಲ.
ಹ್ಮ್
ಸೊ ಅವ್ರು ನನ್ಗೋಸ್ಕರ ಮಾಡ್ತಾರೆ, ನಾನು ಅವ್ರಿಗೋಸ್ಕರ ಮಾಡ್ತೀನಿ. ಟೈಮ್ದೇನು ಲ್ಯಾಪ್ಸ್ ಆಗಲ್ಲ, ಸೊ ಪ್ರಾಬ್ಲಮ್ನು ಆಗ್ತಾ ಇಲ್ಲ ನಮ್ಗೇನು.
ಹ್ಮ್ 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 ಮೇಡಮ್, ಈಗ ಗೀ ಪುಡಿ ದೋಸೆ ಅಂತಂದ್ರೆ ನಿಮ್ಗೆ ಗೊತ್ತಿರೋದೇ ಫಿಫ್ಟಿ ರುಪೀಸ್ ಮೇಲೇನೆ ಇದೆ, ಸೆವೆಂಟಿ ಏಯ್ಟಿ ರುಪೀಸ್ ನಾನು ಕೇಳ್ಪಟ್ಟಂಗೆ.
ಹಾ, ಹೌದು ಹೌದೌದು
ನೀವು ಇಲ್ಲಿ ಇಷ್ಟು ಕಮ್ಮಿ ರೇಟಿಗೆ ಕೊಡ್ತಾ ಇದ್ದಾರೆ, ಏನ್ ಏನ್ ಕಾರಣ ಇರ್ಬೋದು ಏನು ಅಂತ?
ಹೌದು. ಸಿ ಮೇಡಮ್, ಅದೇ ನಾ ಹೇಳಿದ್ನಲ್ಲ, ಎಲ್ರಿಗೂ ಎಲ್ಲಾನು ತಿನ್ನಕ್ ಆಗಲ್ಲ.
ಹ್ಮ್
ನಾವು ಜಾಸ್ತಿ ರೇಟ್ ಇಟ್ರೆ ಎಲ್ಲರಿಗೂ ಅದು ಅಫೋರ್ಡ್ ಮಾಡಕ್ ಆಗಲ್ಲ.
ಹ್ಮ್
ಇಲ್ಲಿ ನಾ ಹೇಳ್ದಂಗೆ ಜಾಸ್ತಿ ಜನ ಆಟೋ ರಿಕ್ಷಾದವರು, ಆಮೇಲೆ ಡೈಲಿ ವೇಜಸ್ ಮೇಲೆ ಡಿಪೆಂಡ್ ಆಗಿರೋರು, ಆ ತರ ಜನ ಎಲ್ಲ ಬರ್ತಾರಲ್ವಾ.
ಹಾ ಹಾ ಓಕೆ ಓಕೆ.
ಸೊ ಅವರಿಗೆಲ್ಲ ಒಂಥರ ಕಂಫರ್ಟ್ ಆಗಿ ಅವ್ರು ಚೆನ್ನಾಗಿ ತಿನ್ಲಿ, ಮನೆ ಊಟ ಇದ್ದಂಗೆ ಇರ್ಲಿ ಅವ್ರಿಗಂತ ಸ್ವಲ್ಪ ರೀಸನೇಬಲ್ ಪ್ರೈಸೇ ಇಟ್ಟಿರೋದು.
ಅಂದ್ರೆ ಯಾರೇ ಬರ್ಲಿ ಅವ್ರಿಗೆ ಒಂದು ಅಫೋರ್ಡಬಲ್ ಸಿಗ್ಲಿ ಅಂತ.
ಯಾರೇ ಬರ್ಲಿ, ಹೌದು ಹೌದು, ಯಾರೇ ಬರ್ಲಿ ಎಲ್ರಿಗೂ ಹೊಟ್ಟೆ ತುಂಬಾ ತಿನ್ನಂಗಿರ್ಬೇಕು ಅಂತ ಪ್ಲಾನ್ ಮಾಡಿರೋದು.
ಹಾ ಹಾ ಡೈಲಿ ರೈಸಸ್ ಎಲ್ಲ ಏನ್ ಚೇಂಜ್ ಆಗುತ್ತೆ? ಹಾಗೆ ಪ್ರಿಪರೇಷನ್ ಹೇಗೆ ಮ್ಯಾಮ್? ಇಲ್ಲೇ ಬಂದ್ ಮಾಡೋದಾ ಇಲ್ಲ ಏನಾದ್ರು ನಿಮ್ದು ಸಪ್ರೇಟ್ ಆಗಿ ಮಾಡಿ ಕೊಟ್ ತಗೊಂಬರೋದಾ?
ಹಾ, ಇಲ್ಲ ಮೇಡಮ್, ನಾವು ಸಪ್ರೇಟ್ ಆಗಿ ಕಿಚನ್ ಸಿಸ್ಟಮೇ ಮಾಡಿದೀವಿ.
ಹಾ ಹಾ
ಅದಕ್ಕಂತ ಮನೆ ತಗೊಂಡಿದೀವಿ ಕಿಚನ್ಗೋಸ್ಕರ ಅಂತ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಐಟಮ್ಸ್ ಅಲ್ಲೇ ಪ್ರಿಪೇರ್ ಮಾಡ್ಕೊಂಡ್ ಬರೋದು. ಫುಲ್ ಹೈಜೀನ್ ಮೇಂಟೈನ್ ಮಾಡ್ಬಿಟ್ಟು ಓನ್ಲಿ ಸಪ್ರೇಟ್ ಕಿಚನ್ ಮಾಡ್ಬಿಟ್ಟು ಅಲ್ಲೇ ಎಲ್ಲ ಅಡ್ಗೆ ಮಾಡೋದು. ಇಲ್ಲಿ ಬಂದ್ಬಿಟ್ಟು ಓನ್ಲಿ ದೋಸೆ ಮತ್ತೆ ಇಡ್ಲಿನ ಫ್ರೆಶ್ ಆಗಿ ಕಸ್ಟಮರ್ ರಿಕ್ವೈರ್ಮೆಂಟ್ ಇದ್ದಾಗ ಹಾಕ್ಬಿಟ್ಟು ಕೊಡೋದು.
ಹ್ಮ್ ಹಾ ಹಾ ಮೇಡಮ್, ಇದು ಸ್ಪೆಷಲ್ ಆಗಿ ರಾಗಿ ದೋಸೆ ಕೂಡ ನೋಡಿದ್ವಿ ನಾವು.
ಹೌದು,
ಹೇಗೆ ಮೇಡಮ್ ಇದು ಯಾವಾಗ ಥಾಟ್ ಬಂತು ಮಾಡ್ಬೇಕು?
ರಾಗಿ ದೋಸೆ ಸ್ವಲ್ಪ ಜನಕ್ಕೆ ಹೆಲ್ದಿ ಕೂಡ ಇರ್ಬೇಕಲ್ವಾ. ಆ ಎಲ್ಲ ಬರೀ ಗೀ ಹಾಕ್ಬಿಟ್ಟು ದೊಡ್ಡದಾಗಿ ಅದನ್ನ ಮಾಡಿದ್ರೆ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು.
ಹೌದೌದು.
ಸೊ ಕೆಲವೊಂದ್ ಜನ ಬರ್ತಾರೆ, ಆ, ಈ ತರ ಬಂದ್ಬಿಟ್ಟು ಫುಡ್ ಫುಡ್ ಕಾರ್ಟ್ ಅಂದ್ರೆ ಎಲ್ಲರಿಗೂ ಇರುತ್ತೆ, ಜಾಸ್ತಿ ಗೀ ಹಾಕ್ಬಿಡ್ತಾರೆ, ಎಂತೆಂತ ಗೀ ಹಾಕಿ ಏನೇನೋ ಮಾಡ್ಕೊಟ್ಬಿಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹೆಲ್ತ್ ಕಾನ್ಶಿಯಸ್ ಇದ್ದವ್ರಿಗೆ ರಾಗಿ ದೋಸೆ ಗುಡ್ ಐಡಿಯಾ ಅಲ್ವಾ, ಅದಕ್ಕೆ ಅದನ್ನೊಂದು ಟ್ರೈ ಮಾಡೋಣ ಅಂತ ರಾಗಿ ದೋಸೆ.
Okay okay.
ಮೇಡಮ್, ನೆಕ್ಸ್ಟ್ ಏನಾದರೂ ಬಿಸಿ ಹಿಟ್ಟು ಏನಾದರೂ ಬೇರೆ ಕಡೆ ಏನಾದರೂ ಓಪನ್ ಮಾಡೋದಿದೆಯಾ ಫ್ರಾಂಚೈಸಿ? ಎಲ್ಲ ಸದ್ಯಕ್ಕೆ ಇದೊಂದು ನಡ್ಸ್ಕೊಂಡು ಹೋಗೋದು ಪ್ಲಾನ್ ಇದೆ, ಹೇಗೆ ಅಂತ?
ನೋಡ್ಬೇಕು ಮೇಡಮ್, ಒಳ್ಳೆ ರೆಸ್ಪಾನ್ಸ್ ಬಂದ್ರೆ ಜನದ್ದು ಡೆಫಿನೆಟ್ಲಿ ಮಾಡೋದಿದೆ ಪ್ಲಾನ್, ನೋಡೋಣ, ಮಾಡ್ಬೇಕು.
ಹ್ಮ್ ಹ್ಮ್ ಇದೇ ಕಂಟಿನ್ಯೂ ಆಗುತ್ತಾ ಇಲ್ಲ ಹೋಟ್ಲಲ್ಲಿ ಏನಾದರೂ ಮಾಡ್ಬೇಕನ್ನೋದಿದೆ ಹೋಟೆಲ್ಸ್?
ಸದ್ಯಕ್ಕೆ ಇದೆ, ಕಂಟಿನ್ಯೂ ಇದೆ, ಬಟ್ ಫ್ಯೂಚರ್ ಅಲ್ಲಿ ನಮ್ದು ಪ್ಲಾನ್ಸ್ ಇದೆ, ನೋಡ್ಬೇಕು.
ಹ್ಮ್
ಲೈಕ್ ಫ್ಯೂಚರ್ ಹೆಂಗಾಗುತ್ತೆ ಅದ್ರ ಮೇಲೆ ಡಿಪೆಂಡ್.
ಈಗ ನಿಮ್ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ? ಸರ್ಗಾದ್ರು ನಿಮ್ಗಾದ್ರು ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಫ್ಯಾಮಿಲಿ ಸಪೋರ್ಟ್ ಫುಲ್ ಇದೆ ಮೇಡಮ್. ಲೈಕ್ ಅವ್ರ ಸಪೋರ್ಟ್, ಎಲ್ಲ ಮನೇಲಿ ಎಲ್ಲಾರ ಸಪೋರ್ಟ್ ಇದ್ರೇನೆ ಏನೋ ಒಂದು ಸಾಧನೆ ಮಾಡಕ್ ಸಾಧ್ಯ ಅಲ್ವಾ?
ಹೌದು ಹೌದು
ಸೊ ಎಲ್ಲಾರ್ದು ಮನೆಯಲ್ಲೂ ಕೂಡ ಸಪೋರ್ಟ್ ಇದೆ ನಮ್ದು.
ಹ್ಮ್
ಎಲ್ಲಾರು ತುಂಬಾ ಸಪೋರ್ಟಿವ್, ಫ್ರೆಂಡ್ಸ್ ಇದಾರೆ, ಫ್ಯಾಮಿಲಿ ಇದೆ, ಎಲ್ಲ ತುಂಬಾ ಸಪೋರ್ಟಿವ್.
ಹ್ಮ್
ಅದಕ್ಕೆ I feel ಅದು ಸಪೋರ್ಟ್ ಇರೋದ್ರಿಂದನೇ ನಾವು ಇವತ್ತು ಇಲ್ಲಿ ಬಂದು ನಿಂತಿರೋದು ಅಂತ. So we are very happy for that actually.
Okay, super ma'am, ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಆ, ಇನ್ನಷ್ಟು ಬೆಳೀಲಿ, ಬಿಸಿ ಹಿಟ್ಟು ಒಂದಷ್ಟು ಫೇಮಸ್ ಆಗ್ಲಿ ಅಂತ ಹೇಳಿ.
Thank you, thank you so much, thank you.
Thank you.